ಆಕಾಶವಾಣಿ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಚಿಕ್ಕಮಗಳೂರು ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ M N ಸುಂದರ್ ರಾಜ್.
ಶಿಲೆಯಲ್ಲ ಈ ಗುಡಿಯು ಕಲೆಯ ಬಲೆಯು ಯಾತ್ರಿಕನೇ.
ಇಂದಿನ ಸ್ಥಳ ಮುಳ್ಯಯನಗಿರಿ ಮತ್ತು ಕುದುರೆಮುಖ.
ಕೇಳುಗರೆ, ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಪ್ರಾರಂಭ ಆಗಿರೋದು ನಿಮಗೆಲ್ಲ ಗೊತ್ತಿದೆ. ಆರಂಭದಲ್ಲಿ ನಿಮಗೆ ಹೊಸ ವರ್ಷ ಶುಭಾಶಯಗಳನ್ನು ಹೇಳ್ತಾ ಇಂದಿನಿಂದ ಇನ್ನೊಂದು ಹೊಸ ಕಾರ್ಯಕ್ರಮಗಳನ್ನು ನಿಮಗೆ ಪರಿಚಯ ಮಾಡೋ ಪ್ರಯತ್ನ ನಮ್ಮದು. ಈ ಒಂದು ಜನವರಿಯಲ್ಲಿ ನಾವು ಮೂರು ಕಾರ್ಯಕ್ರಮಗಳನ್ನು ಹೊಸದಾಗಿ ಪ್ರಸ್ತುತಪಡಿಸ್ತಾ ಇದ್ದೀವಿ. ಪ್ರತಿ ಶನಿವಾರ ಬೆಳಗ್ಗೆ ಏಳು ಗಂಟೆ ಹದಿನೈದು ನಿಮಿಷಕ್ಕೆ ಚಿಕ್ಕಮಗಳೂರು ಜಿಲ್ಲಾ ಪ್ರವಾಸಿ ತಾಣ ಈ ಒಂದು ಮಾಲಿಕೆ ಪ್ರಸಾರ ಆಗ್ತಾ ಇದ್ರೆ, ಪ್ರತಿ ಸೋಮವಾರ ಒಂಬತ್ತು ಗಂಟೆ ಮೂವತ್ತೈದು ನಿಮಿಷಕ್ಕೆ ಪಕ್ಷಿ ಪ್ರಪಂಚ ಎನ್ನುವಂಥ ಹೊಸ ಕಾರ್ಯಕ್ರಮ ಪ್ರಸಾರ ಆಗುತ್ತೆ. ಅದೇ ರೀತಿಯಲ್ಲಿ ಪ್ರತಿ ಬುಧವಾರ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತು ನಿಮಿಷದಿಂದ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ ನಾವು ಅಡುಗೆ ಆರೋಗ್ಯ ಎನ್ನುವಂಥ ಕಾರ್ಯಕ್ರಮವನ್ನು ನಿಮಗೆ ತಿಳಿಸ್ತೀವಿ. ಒಂದು ಆಹಾರ ಪದಾರ್ಥದ ಅಡುಗೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸುವುದರೊಟ್ಟಿಗೆ ವೈದ್ಯರು ಆ ಒಂದು ಆಹಾರ ಪದಾರ್ಥದಲ್ಲಿ ಇರತಕ್ಕಂತಹ ಮನೆಮದ್ದನ್ನು ತಿಳಿಸೋ ಪ್ರಯತ್ನ ಆಗುತ್ತೆ. ಇದನ್ನು ತಾವೆಲ್ಲರೂ ಕೇಳ್ತೀರಿ ಅನ್ನೋ ಆಶಯ ನಮ್ಮದು.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಕೇಳುಗರೆ, ಚಿಕ್ಕಮಗಳೂರು ಜಿಲ್ಲಾ ಪ್ರವಾಸಿ ತಾಣ ಮಾಲಿಕೆಗೆ ನಿಮಗೆಲ್ಲ ಸ್ವಾಗತ. ಈ ಹಿಂದೆ ನಾವು ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ತಾಣ ಮಾಲಿಕೆಯಲ್ಲಿ ಶಿವಮೊಗ್ಗದ ಸುತ್ತಮುತ್ತಲು ಇರತಕ್ಕಂಥ ಹತ್ತು ಹಲವು ಪ್ರವಾಸಿ ತಾಣಗಳ ಬಗ್ಗೆ ಪರಿಚಯವನ್ನು ಮಾಡಿಕೊಟ್ಟಿದ್ವಿ. ತಾವೆಲ್ಲರೂ ಕೂಡ ಆ ಒಂದು ಪ್ರವಾಸಿ ತಾಣಗಳನ್ನು ಭೇಟಿ ಮಾಡಿ ತಮ್ಮ ಒಂದು ಮಾಹಿತಿಗೆ ಧನ್ಯವಾದ ಅಂತ ತಿಳಿಸಿದಿರಿ. ಅದಕ್ಕೆ ತಮಗೂ ಕೂಡ ಧನ್ಯವಾದವನ್ನು ಹೇಳ್ತಾನೆ. ಇಂದಿನಿಂದ ನಾವು ಚಿಕ್ಕಮಗಳೂರು ಜಿಲ್ಲೆಯ ಸುತ್ತಮುತ್ತಲು ಇರತಕ್ಕಂತಹ ಪ್ರವಾಸಿ ತಾಣಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಈ ಪ್ರವಾಸಿ ತಾಣಗಳ ಮಾಹಿತಿಯನ್ನು ತಾವು ಪಡ್ಕೊಂಡ ನಂತರದಲ್ಲಿ ಆ ಪ್ರವಾಸಿ ತಾಣಗಳನ್ನು ಭೇಟಿ ಮಾಡಿ ಅಲ್ಲಿರತಕ್ಕಂತಹ ಸೌಂದರ್ಯವನ್ನು ಸವಿಯೋದರೊಟ್ಟಿಗೆ ನಮ್ಮ ಕರ್ನಾಟಕದ ಹೆಮ್ಮೆಯ ಪ್ರತೀಕಗಳಾದಂತಹ ಪ್ರವಾಸಿ ತಾಣಗಳನ್ನು ಪ್ರಸಿದ್ಧಿಪಡಿಸುವುದರಲ್ಲಿ ನಿಮ್ಮ ಪಾತ್ರವು ಬಹಳ ಮುಖ್ಯ ಆಗಿರುತ್ತೆ. ಅದನ್ನೆಲ್ಲವನ್ನು ಮಾಡಿ ಈ ಪ್ರವಾಸಿ ತಾಣ ಮಾಲಿಕೆಯಲ್ಲಿ ತಾವೆಲ್ಲರೂ ಕೂಡ ಯಶಸ್ವಿಯಾಗಿ ಪಾಲ್ಗೊಳ್ತೀರಿ ಎನ್ನೋ ಆಶಯ ನಮ್ಮದು. ಈ ಚಿಕ್ಕಮಗಳೂರು ಜಿಲ್ಲಾ ಪ್ರವಾಸಿ ತಾಣದ ಪರಿಚಯವನ್ನು ಇಂದಿನಿಂದ ನಿಮಗೆ ಮಾಡಿಕೊಡ್ತಾ ಹೋಗ್ತಾರೆ. ಪ್ರತಿ ಶನಿವಾರ ಬೆಳಗ್ಗೆ ಏಳು ಗಂಟೆ ಹದಿನೈದು ನಿಮಿಷಕ್ಕೆ ಈ ಕಾರ್ಯಕ್ರಮ ಪ್ರಸಾರ ಆಗುತ್ತೆ. ತಾವು ಈ ಕಾರ್ಯಕ್ರಮವನ್ನು ಕೇಳ್ತೀರಿ ಅನ್ನೋ ಆಶಯ ನಮ್ಮದು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಚಿಕ್ಕಮಗಳೂರು ಜಿಲ್ಲೆಯ ಕೆಲವು ಪ್ರವಾಸಿ ತಾಣಗಳ ಬಗ್ಗೆ ಮಾತನಾಡಬೇಕು ಅಂತ ಬಂದಿದ್ದೀನಿ. ಚಿಕ್ಕಮಗಳೂರು ಅಂದ ತಕ್ಷಣ ನಮಗೆ ನೆನಪಾಗ್ತಕ್ಕಂಥದ್ದು ಅಲ್ಲಿನ ಸುಂದರ ಪ್ರವಾಸಿ ಸ್ಥಳಗಳು, ಅಲ್ಲಿನ ಜನ, ಸೊ ಆಮೇಲೆ ಅಲ್ಲಿ ಬರ್ತಕ್ಕಂಥ ಜನರು ಸಹ ಅಲ್ಲಿ ಸೌಂದರ್ಯ ಸವಿಯೋದಕ್ಕೋಸ್ಕರನೇ ಚಿಕ್ಕಮಗಳೂರಿಗೆ ಬರ್ತಕ್ಕಂಥದ್ದು. ಇದನ್ನು ಕರ್ನಾಟಕದ ಸ್ವಿಟ್ಜರ್ಲ್ಯಾಂಡ್, ಬಡವರ ಊಟಿ, ಹೀಗೆಲ್ಲ ಅನೇಕ ಹೆಸರುಗಳಿಂದ ಕರೆಯೋದುಂಟು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಪ್ರವಾಸಿಗರು ಬರುವ ಎರಡನೇ ತಾಣ ಅಂದರೆ ಚಿಕ್ಕಮಗಳೂರು. ಮೊದಲ ಸ್ಥಾನವನ್ನು ಮೈಸೂರು ಪಡೆದಿದೆ, ಎರಡನೇ ಸ್ಥಾನವನ್ನು ಚಿಕ್ಕಮಗಳೂರು ಪಡೆದಿದೆ. ಚಿಕ್ಕಮಗಳೂರು ಜಿಲ್ಲೆ ಒಂದು ಅಪರೂಪದ ನಿಸರ್ಗ ತಾಣ. ಹಚ್ಚ ಹಸಿರಿನಿಂದ ಕಂಗೊಳಿಸುವ ರಮಣೀಯ ಸ್ಥಳಗಳನ್ನು ಈ ಜಿಲ್ಲೆ ಒಳಗೊಂಡಿದೆ. ಮಳೆಗಾಲದಲ್ಲಂತೂ ಕಾಡಿನ ಸೌಂದರ್ಯ ಇಮ್ಮಡಿಗೊಳ್ಳುತ್ತೆ. ಚಾರಣಿಗರ ಸ್ವರ್ಗ ಆಗಿದೆ. ಪ್ರಾಕೃತಿಕ ಸೌಂದರ್ಯದ ಖನಿ ಈ ಚಿಕ್ಕಮಗಳೂರು ಜಿಲ್ಲೆ. ಜಿಲ್ಲೆಯ ಎತ್ತರವಾದ ಗಿರಿಶಿಖರಗಳಿರ್ಬೋದು, ಹರಿಯುವ ನದಿಗಳಿರ್ಬೋದು, ಜಲಪಾತಗಳಿರ್ಬೋದು, ಗುಡಿ ಗೋಪುರಗಳಿರ್ಬೋದು, ನಿತ್ಯ ಹಸಿರಿನಿಂದ ಕೂಡಿದ ಕಾಡುಗಳಿರ್ಬೋದು, ಇವೆಲ್ಲವೂ ಸಹ ಚಿಕ್ಕಮಗಳೂರು ಜಿಲ್ಲೆಯ ವೈಶಿಷ್ಟ್ಯಗಳು ಅಂತಲೇ ಹೇಳ್ಬೋದು. ಹೀಗಾಗಿ ವರ್ಷದ ಎಲ್ಲ ಕಾಲದಲ್ಲಿಯೂ ಇಲ್ಲಿ ಪ್ರವಾಸಿಗರು ಆಗಮಿಸ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಅವರನ್ನು ಆದರದಿಂದ ಬರಿಮಾಡಿಕೊಂಡು ಆತಿಥ್ಯ ನೀಡೋದಕ್ಕೋಸ್ಕರವಾಗಿ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಅನೇಕ ಒಳ್ಳೆಯ ವಸತಿ ಗೃಹಗಳಿದೆ, ರೆಸಾರ್ಟ್ಗಳಿದೆ, ಹೋಮ್ ಸ್ಟೇಗಳು ಸದಾ ಸನ್ನದ್ಧವಾಗಿರ್ತವೆ. ಇಲ್ಲಿನ ಪ್ರವಾಸಿ ಸ್ಥಳಗಳನ್ನು ನಾಲ್ಕು ವಿಭಾಗಗಳಾಗಿ ವಿಂಗಡಿಸ್ಬೋದು. ಒಂದು ಗಿರಿಶಿಖರಗಳು, ಎರಡನೆಯದು ಮಠ ಮಂದಿರಗಳು, ಮೂರನೆಯದು ಗುಡಿಗೋಪುರಗಳು, ನಾಲ್ಕನೆಯದು ಜಲಪಾತಗಳು. ಈಗ ಒಂದೊಂದೇ ತಾಣಗಳ ಬಗ್ಗೆ ನಾವು ತಿಳ್ಕೊಳ್ತಕ್ಕಂಥದ್ದು ಇವತ್ತಿನ ಅವಶ್ಯಕತೆಯಾಗಿದೆ. ಮೊದಲನೇದು ನಾವು ಗಿರಿಶಿಖರದ ಬಗ್ಗೆ ನಾವು ತಿಳ್ಕೊಳ್ಳೋಣ, ಯಾವ್ಯಾವ ಗಿರಿಶಿಖರಗಳು ಇಲ್ಲಿ ಪ್ರಸಿದ್ಧವಾಗಿದೆ ಅಂತ. ಚಿಕ್ಕಮಗಳೂರು ಜಿಲ್ಲೆಯ ತನ್ನ ಸುಂದರವಾದ ಪರ್ವತ ಶ್ರೇಣಿಗಳಿಗೆ ಮತ್ತು ಗಿರಿಧಾಮಗಳಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ಜಿಲ್ಲೆ ಇದು. ಅವುಗಳ ವಿಶೇಷತೆ ಸಹ ತುಂಬ ರೋಚಕವಾಗಿರ್ತಕ್ಕಂಥದ್ದು. ಅವುಗಳನ್ನು ಒಂದೊಂದಾಗಿ ತಿಳ್ಕೊಳ್ಬೇಕು. ಚಿಕ್ಕಮಗಳೂರು ಅಂತಕ್ಕಂಥ ಹೆಸರು ಹೆಂಗೆ ಬಂತು ಅನ್ನೋದನ್ನು ನಾವು ಸೂಕ್ಷ್ಮವಾಗಿ ನೋಡಿದಾಗ ನಮಗೆ ಭಾಳ ಸಂತೋಷ ಆಗುತ್ತೆ. ಒಂದು ನಂಬಿಕೆ ಇದೆ, ಸಕ್ಕರೆ ಪಟ್ಟಣದ ಮುಖ್ಯಸ್ಥ ರುಕ್ಮಾಂಗದ ಅಂತ ಒಬ್ಬಿದ್ದ. ಅವನು ತನ್ನ ಕಿರಿಯ ಮಗಳನ್ನು ವಿವಾಹ ಮಾಡುವಾಗ ಈ ಊರನ್ನು ವರದಕ್ಷಿಣೆಯಾಗಿ ತನ್ನ ಅಳಿನಿಗೆ ಕೊಟ್ಟ, ಅದಕ್ಕೋಸ್ಕರ ಚಿಕ್ಕಮಗಳೂರು ಅಂತಾಯಿತು ಅಂತ. ಚಿಕ್ಕಮಗಳೂರು ಅಂದರೆ ಪ್ರಕೃತಿ ಸೌಂದರ್ಯಕ್ಕೆ ಹೆಸರಾದ ಸುಂದರ ತಾಣ, ಕಾಫಿ ನಾಡು, ದಟ್ಟವಾದ ನಿತ್ಯ ಹರಿದ್ವರ್ಣದ ಕಾಡುಗಳು, ಸುಂದರವಾದ ಕಾಫಿ ತೋಟಗಳು, ದುಮ್ಮಿಕ್ಕಿ ಹರಿಯುವ ಜಲಪಾತಗಳು, ಹಚ್ಚ ಹಸಿರಿನ ಗಿರಿಶಿಖರಗಳು, ಇವೆಲ್ಲವನ್ನು ಸಹ ನಾವು ಕಾಣ್ಬೋದು. ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಇದನ್ನು ಕಡೂರು ಜಿಲ್ಲೆ ಅಂತ ಕರೀತಾ ಇದ್ರು. ಇಲ್ಲಿನ ಗಿರಿಶಿಖರಗಳಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಕೆಲವು ಗಿರಿಶಿಖರಗಳನ್ನು ನಾವು ತಿಳ್ಕೊಳ್ಬೇಕು. ಅದರಲ್ಲಿ ಮೊದಲನೇದು ಮುಳ್ಯಯನಗಿರಿ. ಸಾಮಾನ್ಯವಾಗಿ ಮುಳ್ಯಯನಗಿರಿ ಹೆಸರನ್ನು ಕೇಳದೇ ಇರತಕ್ಕಂಥವರೇ ಕಡಿಮೆ. ಯಾಕೆಂದರೆ ಅದು ನಮ್ಮ ರಾಜ್ಯದ ಅತ್ಯಂತ ಎತ್ತರದ ಗಿರಿಶಿಖರ. ಅದು ಅದರ ಎತ್ತರ ಸುಮಾರು ಆರು ಸಾವಿರದ ಮುನ್ನೂರ ಮೂವತ್ತು ಅಡಿಗಳು. ಇದನ್ನು ಚಾರಣಿಗರ ಸ್ವರ್ಗ ಅಂತಲೂ ಸಹ ಕರೀತಕ್ಕಂಥದ್ದನ್ನು ನಾವು ನೋಡ್ಬೋದು. ಮುಳ್ಯಯನಗಿರಿ ಪ್ರಕೃತಿ ಸೌಂದರ್ಯಕ್ಕೆ ಮುಕುಟ ಇದ್ದ ಹಾಗೆ. ಪ್ರವಾಸಿಗರು ಮೊದಲು ಭೇಟಿ ನೀಡುವ ತಾಣನೇ ಮುಳ್ಯಯನಗಿರಿ ಅನ್ಬೋದು. ಇದು ಪಶ್ಚಿಮ ಘಟ್ಟಗಳ ಚಂದ್ರದ್ರೋಣ ಪರ್ವತ ಶ್ರೇಣಿಯಲ್ಲಿ ಇರ್ತಕ್ಕಂಥದ್ದು. ನೈಸರ್ಗಿಕ ಸೌಂದರ್ಯ ಎಂಥವರನ್ನು ಸಹ ಕೈ ಬೀಸಿ ಕರೀತಕ್ಕಂಥ ಒಂದು ಶಕ್ತಿ ಇದಕ್ಕಿದೆ. ಮೈನಲ್ಲಿ ಸ್ವಲ್ಪ ಕಸುವಿರ್ತಕ್ಕಂಥವ್ರು ಚಾರಣ ಮಾಡಿ ಸಂತೋಷವನ್ನು ಹೊಂದ್ತಾರೆ. ಸ್ವಂತ ವಾಹನ ಇದ್ದವರು ಇಲ್ಲಿ ಕಿರಿದಾದ ದಾರಿಯಲ್ಲಿ ಸುತ್ತಲಿನ ಸೌಂದರ್ಯವನ್ನು ಆಸ್ವಾದಿಸುತ್ತಾ ತೆರಳ್ತಾರೆ. ಕೆಲ ಕಡೆ ಅಪಾಯಕಾರಿ ತಿರುವುಗಳಿರೋದ್ರಿಂದ ಬಹಳ ಜಾಗರೂಕತೆಯಿಂದ ವಾಹನ ಚಾಲನೆ ಮಾಡಬೇಕಾಗತ್ತೆ. ಈ ಶಿಖರಕ್ಕೆ ಮುಳ್ಳಯ್ಯನಗಿರಿ ಅಂತ ಹೆಸರು ಬರೋದಕ್ಕೆ ಕಾರಣ ಏನು ಎಂಬುದರ ಬಗ್ಗೆ ಸ್ವಲ್ಪ ನಾವು ಆಲೋಚನೆ ಮಾಡಬೇಕು. ಈ ಗಿರಿಯ ತುತ್ತ ತುದಿಯಲ್ಲಿ ಮುಳ್ಳಯ್ಯಪ್ಪ ಅಥವಾ ಮುಳ್ಳಯ್ಯ ಸ್ವಾಮಿಯ ದೇವಾಲಯ ಇದೆ. ಈ ದೇವಾಲಯದಿಂದಾಗಿ ಇದಕ್ಕೆ ಮುಳ್ಳಯ್ಯನಗಿರಿ ಅಂತ ಹೆಸರು ಬಂದಿದೆ. ಎಷ್ಟೋ ಜನ ಬೈಕ್ನಲ್ಲಿ ಗಿರಿಶಿಖರವನ್ನು ಸಹ ಏರ್ತಕ್ಕಂಥದ್ದು ಇಲ್ಲಿ ಸರ್ವೇ ಸಾಮಾನ್ಯ ಆಗಿದೆ. ಈ ಮುಳ್ಳಯ್ಯನಗಿರಿ ಚಿಕ್ಕಮಗಳೂರಿಂದ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿನಿಂದ ಇನ್ನೂರ ಅರವತ್ತೈದು ಕಿಲೋಮೀಟರ್ ಇದೆ. ಇಲ್ಲಿ ವಾಹನದಲ್ಲಿ ಆರಾಮಾಗಿ ಇಲ್ಲಿ ಬಂದು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಬೇಸಿಗೆಯಲ್ಲಿ ತುಂಬ ತಂಪಾಗಿರೋದ್ರಿಂದ ಬಿಸಿಲಿನ ಬೇಗೆಯನ್ನು ನಿವಾರಿಸ್ಕೊಳ್ಳೋದಕ್ಕೋಸ್ಕರವಾಗಿ ಹೆಚ್ಚು ಜನ ಇಲ್ಲಿ ಬರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಚಿಕ್ಕಮಗಳೂರು ಒಂದು ಪ್ರಮುಖ ಸ್ಥಳ ಆಗಿರೋದ್ರಿಂದ ಅಲ್ಲಿಗೆ ಹೋಗಿ ಬರೋದಕ್ಕೆ ಬೇಕಾದಷ್ಟು ಎಲ್ಲ ಕಡೆಯಿಂದನೂ ಸಹ ಬಸ್ ಸೌಕರ್ಯ ಇದೆ. ರಾಜ್ಯದ ಎಲ್ಲ ಕಡೆಯಿಂದನೂ ಸಹ ಅಲ್ಲಿ ಬಸ್ ಸೌಕರ್ಯ ಇರೋದ್ರಿಂದ ಚಿಕ್ಕಮಗಳೂರು ತಲುಪೋದೇನು ಬಹಳ ಕಷ್ಟ ಏನಾಗಲ್ಲ. ಇಲ್ಲಿನ ಜನಜಂಗುಳಿ ಇತ್ತೀಚೆಗೆ ತುಂಬ ಜಾಸ್ತಿ ಆಗಿದೆ. ಮುಳ್ಳಯ್ಯನಗಿರಿ ಹೋಗಿ ಬರ್ತಕ್ಕಂಥ ಜನ ವಿಪರೀತ ಜನ ಆಗಿರೋದ್ರಿಂದ ಜಿಲ್ಲಾಡಳಿತ ಏನು ಮಾಡಿದೆ ಅಂದರೆ ಕೆಲವು ನಿಯಮಗಳನ್ನು ಪಾಲಿಸಬೇಕು ಅಂತ ಅದು ಹೇಳಿದೆ. ಏನಪ್ಪ ಅಂದರೆ ಏಕಕಾಲಕ್ಕೆ ಆರುನೂರು ವಾಹನಗಳಿಗೆ ಮಾತ್ರ ಅಲ್ಲಿ ಹೋಗಿ ಬರೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅಥವಾ ನಮಗೆ ವಾಹನನೇ ಬೇಡಪ್ಪ, ನನಗೆ ಆ ಜಂಜಾಟನೇ ಬೇಡ ಅಂತಂದರೆ ಐನೂರು ಮೆಟ್ಟಲುಗಳನ್ನು ಹತ್ತಿ ಸಾಗಿದರೆ ತುತ್ತ ತುದಿಗೆ ನಾವು ತೆರಳಬಹುದು. ಹೀಗಾಗಿ ಪ್ರಕೃತಿ ಪ್ರಿಯರು ಚಾರಣವನ್ನೇ ಬಹಳ ಜನ ಇಷ್ಟಪಡ್ತಾರೆ. ಮೇಲೆ ಮೇಲೆ ಹೋದಂತೆ ಮೈಗೆ ತಾಗುವ ಮೋಡಗಳು, ಮೋಡಗಳು ಬಂದು ನಮ್ಮ ಮೈಗೆ ತಾಗದಾಗ ಆಗ ಆಗ್ತಕ್ಕಂಥ ಒಂದು ವಿಚಿತ್ರವಾಗಿರ್ತಕ್ಕಂಥ ಸುಂದರ ಒಂದು ಅವಕಾಶಗಳೇನಿದೆ ಅದು ಬಹಳ ನಮಗೆ ಸಂತೋಷವನ್ನು ಉಂಟು ಮಾಡ್ತಕ್ಕಂಥದ್ದು. ಆ ಮೋಡಗಳನ್ನು ಸೀಳಿಕೊಂಡು ಮುಂದೆ ಹೋಗ್ತಾ ಇದ್ದರೆ ಅಲ್ಲೊಂಥರ ಸ್ವರ್ಗ ಸುಖವೇ ನಮಗೆ ಸಿಗುತ್ತೇನೋ ಅನ್ನೋ ರೀತಿ ಆಗ್ತಾ ಇದೆ. ಇದನ್ನು ಬಾಯಿ ಮಾತಿನಲ್ಲಿ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಸ್ವತಃ ಅದನ್ನು ಅನುಭವಿಸಿದರೆ ಮಾತ್ರ ಅಲ್ಲಿನ ಒಂದು ಸೌಂದರ್ಯ ನಮಗೆ ಕಂಡುಬರುತ್ತೆ. ತುತ್ತ ತುದಿಗೆ ಹೋದ್ಮೇಲೆ ಅಲ್ಲಿಂದ ಸೂರ್ಯಾಸ್ತ ನೋಡೋದಕ್ಕೆ ಬಹಳ ಮನೋಹರವಾಗಿರುತ್ತೆ. ಅದನ್ನು ನೋಡೋದಕ್ಕೆ ಬಹಳ ಜನ ಹೋಗ್ತಾರೆ. ಹಚ್ಚ ಹಸಿರಿನ ತಂಪಿಗೆ ಮೈಯೊಡ್ಡಿ ನಿಂತರೆ ನಾವು ಅಲ್ಲಿ ಹತ್ತಿ ಹೋದಂತಹ ಒಂದು ಆಯಾಸ ಏನಿದೆ ಅದು ತಂತಾನೇ ಪರಿಹಾರ ಆಗಿ ಒಂದು ರೀತಿಯ ಉಲ್ಲಾಸ ಉಂಟಾಗುತ್ತೆ. ಎಷ್ಟೋ ಜನ ಮಳೆಗಾಲದ ಬಿರು ಮಳೆಯನ್ನೂ ಅದು ಸವಿಯೋದಕ್ಕೋಸ್ಕರವಾಗಿ ಮಳೆಗಾಲದಲ್ಲೂ ಸಹ ಇಲ್ಲಿ ಬರೋದಕ್ಕೆ ಭಾಳ ಇಷ್ಟಪಡ್ತಾರೆ ಜನ. ಬೇಸಿಗೆ ಮತ್ತು ಚಳಿಗಾಲದಲ್ಲಿ ಇದು ಚಾರಣ ಮಾಡೋದಕ್ಕೆ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಒಂದು ಕಾಲ ಅದು. ಇಂತಹ ಒಂದು ಗಿರಿಯನ್ನು ನೀವು ಸಂದರ್ಶಿಸಿ ಆನಂದಿಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ ಆಗಿದೆ.
ಇನ್ನು ಎರಡನೇದು ಕುದುರೆಮುಖ. ಕುದುರೆಮುಖ ಅಂದ ತಕ್ಷಣ ನಮಗೆ ಥಟ್ಟನೆ ನೆನಪಾಗ್ತಕ್ಕಂಥದ್ದು ಪಶ್ಚಿಮ ಘಟ್ಟಗಳ ಸುಂದರ ಪರ್ವತ ಶ್ರೇಣಿ. ಒಂದು ಕಾಲದಲ್ಲಿ ಉತ್ತುಂಗ ಸ್ಥಿತಿಯಲ್ಲಿದ್ದ ಅಲ್ಲಿನ ಅದಿರು ಕಂಪನಿ, ರಾಷ್ಟ್ರೀಯ ಉದ್ಯಾನವನ, ಅಲ್ಲಿ ಹರಿಯುವ ಪ್ರಶಾಂತವಾದ ನದಿಗಳು. ಆದರೆ ಈಗೇನಿದೆ, ಎರಡು ಸಾವಿರದ ಆರರಲ್ಲಿ ಸ್ಥಗಿತಗೊಂಡ ಅದಿರು ಕಂಪನಿಯ ಪಳೆಯುಳಿಕೆ, ಪಾಳು ಬಿದ್ದಿರುವ ಕೇಂದ್ರೀಯ ವಿದ್ಯಾಲಯ ಕಟ್ಟಡ, ಮುರಿದು ಬಿದ್ದಿರುವ ಆಸ್ಪತ್ರೆ, ಹಾಳು ಬಿದ್ದ ಟೌನ್ಶಿಪ್, ಇದ್ದ ವೈಭವದ ಕುರುಹುಗಳು, ಇವನ್ನು ನಾವು ಕಾಣೋದಕ್ಕೆ ಸಾಧ್ಯವಾಗುತ್ತೆ. ಇಷ್ಟೆಲ್ಲ ಇದ್ರೂ ಸಹ ಪಶ್ಚಿಮ ಘಟ್ಟದ ಒಂದು ಭಾಗವಾಗಿರ್ತಕ್ಕಂಥ ಕುದುರೆಮುಖ ಈ ಪರ್ವತ ಶ್ರೇಣಿಯ ಮುಖ್ಯ ಶಿಖರದ ಆಕಾರ ಒಂದು ಕಡೆಯಿಂದ ಒಂದು ನಿರ್ದಿಷ್ಟ ಕೋನದಿಂದ ನೋಡಿದಾಗ ಕುದುರೆಯ ಮುಖದಂತೆ ಗೋಚರಿಸೋದ್ರಿಂದ ಇದನ್ನು ಅದೇ ಹೆಸರಿನಲ್ಲಿ ಕರೀತಕ್ಕಂಥ ವಾಡಿಕೆ. ಸಮುದ್ರ ಮಟ್ಟದಿಂದ ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಮೀಟರ್ ಎತ್ತರದಲ್ಲಿದ್ದು ಸದಾ ತಂಪು ವಾತಾವರಣದಿಂದ ಕೂಡಿರುತ್ತಿಲ್ಲಿ. ಹಿಂದೆ ಇಲ್ಲೊಂದು ಸುಸಜ್ಜಿತ ಅತಿಥಿ ಗೃಹನೂ ಸಹ ಇತ್ತು. ಎಷ್ಟೋ ಜನ ತಮ್ಮ ಜಂಜಾಟವನ್ನು ಮರೆಯೋದಕ್ಕೋಸ್ಕರವಾಗಿ ಇಲ್ಲಿಗೆ ಬಂದು ಒಂದೆರಡು ದಿನ ಇದ್ದು ಹೋಗ್ತಾ ಇದ್ರು. ಇದು ಕರ್ನಾಟಕದ ಎರಡನೇ ಅತಿ ಎತ್ತರದ ಶಿಖರವಾಗಿದೆ. ಇಷ್ಟೆಲ್ಲ ಆದರೂ ಸಹ ಕುದುರೆಮುಖ ತನ್ನ ಸೌಂದರ್ಯವನ್ನು ಮಾತ್ರ ಕಳ್ಕೊಂಡಿಲ್ಲ. ಇಲ್ಲಿನ ನಿತ್ಯ ಹರಿದ್ವರ್ಣದ ಕಾಡುಗಳು, ಶೋಲಾ ಅರಣ್ಯಗಳು ಮತ್ತು ಹುಲ್ಲುಗಾವಲುಗಳು ಅನೇಕ ಕಾಡು ಪ್ರಾಣಿಗಳಿಗೆ ಸಂರಕ್ಷಿತ ತಾಣ ಆಗಿದೆ. ಚಾರಣಿಗರ ಸ್ವರ್ಗ ಆಗಿರ್ತಕ್ಕಂಥ ಈ ಸ್ಥಳಕ್ಕೆ ಅನೇಕ ಚಾರಣಿಗರು ಇಂದಿಗೂ ಬರ್ತಾ ಇರ್ತಾರೆ. ಹಿಂದೆ ಇಲ್ಲಿ ಆರುನೂರು ಚದರ ಕಿಲೋಮೀಟರ್ಗಳಿಗೂ ಹೆಚ್ಚು ಪ್ರದೇಶವನ್ನು ಹೊಂದಿ ಆಕರ್ಷಣೀಯವಾಗಿತ್ತು. ಅದೆಲ್ಲ ಈಗ ಗತ ವೈಭವ ಅಷ್ಟೇನೆ. ಜೈವಿಕ ವೈವಿಧ್ಯತೆಯಿಂದಾಗಿ ಇದನ್ನು ವಿಶ್ವದ ಮೂವತ್ನಾಲ್ಕು ಜೈವಿಕ ಹಾಟ್ಸ್ಪಾಟ್ಗಳಲ್ಲಿ ಒಂದು ಎಂದು ಗುರುತಿಸಿದ್ದಾರೆ. ಯುನೆಸ್ಕೋ ಇದನ್ನು ವಿಶ್ವ ಪರಂಪರೆಯ ತಾಣಕ್ಕೆ ಸೇರಿಸಿರ್ತಕ್ಕಂಥದ್ದು ಸಹ ಈ ಕುದುರೆಮುಖದ ಹೆಗ್ಗಳಿಕೆಯಾಗಿದೆ. ಈ ಗಿರಿಶಿಖರ ಒಂದು ಪ್ರಸಿದ್ಧ ಗಿರಿಧಾಮನೂ ಆಗಿದೆ. ಇಲ್ಲಿ ಎತ್ತರದ ಶಿಖರ ಇರೋದು ಒಂದು ಮತ್ತು ದಟ್ಟವಾದ ನಿತ್ಯ ಹರಿದ್ವರ್ಣ ಕಾಡುಗಳು, ಕಣಿವೆಗಳು, ಕಂದಕಗಳು, ಗುಹೆಗಳು, ಜುಳು ಜುಳು ನಾದ ಬೀರುವ ಹರಿಯುವ ನದಿ ತೊರೆಗಳು ನೈಸರ್ಗಿಕ ಸೌಂದರ್ಯಕ್ಕೆ ಇಂಬು ನೀಡತಕ್ಕಂಥದ್ದನ್ನು ನಾವು ಕಾಣ್ಬೋದು. ಇವತ್ತಿಗೂ ಸಹ ಅಲ್ಲಿ ಹೆಚ್ಚು ಜನ ಬಂದು ಅಲ್ಲಿನ ಒಂದು ಸೌಂದರ್ಯವನ್ನು ಸವಿಯೋದಕ್ಕೆ ಬಹಳ ಕಡೆಯಿಂದ ಬರ್ತಾರೆ. ಹಿಂದೆ ಒಂದು ಪಟ್ಟಣ ಆಗಿತ್ತಿದು, ಆದರೆ ಈಗ ಒಂದು ಗಿರಿ ಶಿಖರವಾಗಿ ತನ್ನ ನೈಸರ್ಗಿಕ ಸೌಂದರ್ಯವನ್ನು ಇನ್ನೂ ಉಳಿಸ್ಕೊಂಡಿರ್ತಕ್ಕಂಥದ್ದು ಪ್ರವಾಸಿಗರ ಅಚ್ಚುಮೆಚ್ಚಿನ ಸ್ಥಳವಾಗೋದಕ್ಕೆ ಕಾರಣ ಆಗಿದೆ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನದಲ್ಲಿ ಹುಲಿಗಳು, ಆನೆಗಳು, ಚಿರತೆಗಳು, ಹಲವು ರೀತಿಯ ಪಕ್ಷಿ ಪ್ರಭೇದಗಳನ್ನು ನಾವು ಕಾಣ್ಬೋದು. ಇಲ್ಲಿ ಚಾರಣ ಮಾಡಬೇಕಾದ್ರೆ ಕೆಲ ಕಾಡು ಪ್ರಾಣಿಗಳ ದರ್ಶನವೂ ಸಹ ಆಗುತ್ತೆ. ನಿಸರ್ಗ ಸೌಂದರ್ಯವನ್ನು ಆಸ್ವಾದನೆ ಮಾಡೋದಕ್ಕೆ ಪ್ರವಾಸಿಗರು ಇಲ್ಲಿ ಬರ್ತಾರೆ. ಇದು ಚಿಕ್ಕಮಗಳೂರಿನಿಂದ ತೊಂಬತ್ತೈದು ಕಿಲೋಮೀಟರ್ ದೂರದಲ್ಲಿ ಇದೆ. ಬಸ್ಸಿನ ಸೌಕರ್ಯ ಇದೆ. ಶಿಖರದ ತುತ್ತ ತುದಿಗೆ ಹೋದರೆ ಅಲ್ಲಿಂದ ಅರಬ್ಬಿ ಸಮುದ್ರವನ್ನ ನಾವು ಕಾಣ್ಬೋದು. ಅದು ನೋಡೋದಕ್ಕೆ ಬಹಳ ಸುಂದರವಾಗಿರ್ತಕ್ಕಂಥ ಒಂದು ನೋಟ ಅದು. ಚಿಲಿಪಿಲಿಗುಟ್ಟುವ ಹಕ್ಕಿಗಳ ಇಂಪಾದ ದನಿ ಚಾರಣಿಗರನ್ನ ಸ್ವಾಗತಿಸುತ್ತೆ. ಇಲ್ಲಿ ವಿಪುಲವಾದ ಕಬ್ಬಿಣದ ಅದಿರನ್ನು ತೆಗೆದು ಎರಡು ಸಾವಿರದ ಆರರವರೆಗೆ ವಾರ್ಷಿಕ ಎಪ್ಪತ್ತೈದು ಮಿಲಿಯನ್ ಟನ್ನಷ್ಟು ಕಬ್ಬಿಣದ ಅದಿರನ್ನು ವಿದೇಶಗಳಿಗೆ ರಫ್ತು ಮಾಡ್ತಾ ಇದ್ರು. ಆದರೆ ಭಾರೀ ಪ್ರಮಾಣದಲ್ಲಿ ಪರಿಸರಕ್ಕೆ ಹಾನಿಯಾಗುತ್ತೆ ಅಂತ ಪರಿಸರವಾದಿಗಳು ಒಂದು ಆಂದೋಲನವನ್ನು ಶುರು ಮಾಡಿದರು. ಇಲ್ಲಿನ ಕಬ್ಬಿಣದ ಅದಿರು ತೆಗೆಯದೆ ಅದಕ್ಕೋಸ್ಕರವಾಗಿ ಸ್ಥಗಿತಗೊಳಿಸಿದ್ದಾರೆ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದಲ್ಲಿ ಹದಿಮೂರು ಚಾರಣ ಸ್ಥಳಗಳನ್ನು ಗುರುತಿಸಲಾಗಿದೆ. ಇಲ್ಲಿ ಪರಿಸರವಾದಿಗಳ ಒಂದು ಪರಿಶ್ರಮದಿಂದ ಇಲ್ಲಿ ಗಣಿ ಕೆಲಸ ನಿಂತಿದೆ. ಆದರೆ ನಮ್ಮ ಸರ್ಕಾರದವರು ಇದನ್ನು ಒಂದು ಪ್ರವಾಸಿ ಸ್ಥಳವನ್ನಾಗಿ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಡಿಸೆಂಬರ್ನಿಂದ ಫೆಬ್ರವರಿ ತಿಂಗಳವರೆಗೆ ಇಲ್ಲಿ ಚಾರಣ ಮಾಡೋದಕ್ಕೆ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಸಮಯ. ಕುದುರೆಮುಖ ಕಬ್ಬಿಣದ ಅದಿರು ಕಂಪನಿಯವರು ಇಲ್ಲಿ ಭದ್ರಾ ನದಿಗೆ ಸೇರುವ ಲಕ್ಯಾ ನದಿಗೆ ಒಂದು ಅಣೆಕಟ್ಟು ಕಟ್ಟಿದ್ದಾರೆ. ಅದು ಇವತ್ತಿಗೂ ಸಹ ಬಹಳ ಸುಸ್ಥಿತವಾಗಿದೆ. ಅದರ ಎತ್ತರ ನೂರು ಮೀಟರ್ನಷ್ಟಿದೆ. ನೋಡೋದಕ್ಕೆ ತುಂಬ ಸುಂದರವಾಗಿರ್ತಕ್ಕಂಥದ್ದು, ಮನೋಹರವಾಗಿರ್ತಕ್ಕಂಥದ್ದು. ಇಲ್ಲಿರುವ ಕುರಿಂಜಾಲ್ ಶಿಖರ, ಗಂಗಡಿಕಲ್ ಶಿಖರ, ಸೀತಾಭೂಮಿ ಶಿಖರ ಇಲ್ಲಿ ಚಾರಣ ಮಾಡೋದಕ್ಕೆ ದಾರಿಗಳಿದೆ. ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಒಂದು ಭಗವತಿ ದೇವಾಲಯ ಅಂತ ಇದೆ. ಆ ಭಗವತಿ ದೇವಾಲಯ ಮತ್ತು ಒಂದು ಗುಹೆ ಇದೆ. ಆ ಗುಹೆ ಒಳಗೆ ನಾವು ಹೋದರೆ ಅಲ್ಲಿ ಒಂದು ಪಾಯಿಂಟ್ ಎಂಟು ಮೀಟರ್ ಎತ್ತರದ ವರಾಹ ಮೂರ್ತಿ, ಸುಂದರವಾಗಿರ್ತಕ್ಕಂಥ ವರಾಹ ಮೂರ್ತಿ ದರ್ಶನ ಕೊಡುತ್ತೆ. ತುಂಬ ಆಕರ್ಷಣೀಯವಾಗಿರ್ತಕ್ಕಂಥದ್ದು. ಇಲ್ಲಿ ಇನ್ನೂರಕ್ಕೂ ಹೆಚ್ಚು ಜಾತಿಯ ಹಕ್ಕಿ ಪ್ರಭೇದಗಳನ್ನು ಕಾಣ್ಬೋದು. ಅದಕ್ಕೋಸ್ಕರವಾಗಿ ಪಕ್ಷಿ ಪ್ರಿಯರು ಬರ್ತಾರೆ. ಇಲ್ಲಿ ಬಂದು ಇಲ್ಲಿ ಫೋಟೋ ತೆಗಿತಕ್ಕಂಥದ್ದು, ಆ ಹಕ್ಕಿಗಳನ್ನು ನೋಡಿ ಸಂತೋಷ ಪಡ್ತಕ್ಕಂಥದ್ದು, ಇವೆಲ್ಲವೂ ಸಹ ನಮಗೆ ಕಂಡುಬರುತ್ತೆ. ಇನ್ನೂ ಬಹಳ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಒಂದು ವಿಷಯ ಅಂತಂದರೆ ಇಲ್ಲಿ ಮೂರು ನದಿಗಳು, ತುಂಗಾ, ಭದ್ರಾ ಮತ್ತು ನೇತ್ರಾವತಿ ನದಿಗಳು ಈ ಕುದುರೆಮುಖದಲ್ಲೇ ಹುಟ್ಟತಕ್ಕಂಥದ್ದು. ಇಲ್ಲಿ ಟ್ರೆಕ್ಕಿಂಗ್ ಮಾಡೋದಕ್ಕೆ ಮೊದಲು ನಾವು ಹಾಗೆ ಏಕ್ದಮ್ ಹೋಗೋದಕ್ಕೆ ಸಾಧ್ಯ ಇಲ್ಲ. ಅರಣ್ಯ ಇಲಾಖೆ ಅನುಮತಿ ಪಡಿಬೇಕಾಗತ್ತೆ. ಅರಣ್ಯ ಇಲಾಖೆ ಅನುಮತಿ ಪಡಿಬೇಕಾದ್ರೆ ಈ ವಿಳಾಸವನ್ನು ನಾವು ಸಂಪರ್ಕಿಸಬೇಕು. ಇದನ್ನು ನಾವೆಲ್ಲ ಗುರುತು ಮಾಡ್ಕೋಬೇಕು. ಕಮಿಷನರ್ ಕಚೇರಿ, ಪ್ರವಾಸೋದ್ಯಮ ಇಲಾಖೆ, ಐದನೇ ಮಹಡಿ, ಇಂಧನ ಭವನ, ರೇಸ್ ಕೋರ್ಸ್ ರಸ್ತೆ, ಬೆಂಗಳೂರು ಐನೂರ ಅರವತ್ತು ಸೊನ್ನೆ ಸೊನ್ನೆ ಒಂಬತ್ತು. ದೂರವಾಣಿ ಸಂಖ್ಯೆ ಎಂಬತ್ತು ಇಪ್ಪತ್ತೆರಡು ಮೂವತ್ತೈದು ಇಪ್ಪತ್ತೆಂಟು ಇಪ್ಪತ್ತೆಂಟು. ಅಲ್ಲಿ ಮಾಡಿದರೆ ಅವರು ಅನುಮತಿ ಪಡ್ತಾರೆ. ಅನುಮತಿಯನ್ನು ಪಡೆದು ಅಲ್ಲಿ ಚಾರಣ ಮಾಡೋದಕ್ಕೆ ಅವಕಾಶ ಇದೆ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಇದುವರೆಗೆ ಚಿಕ್ಕಮಗಳೂರು ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಪಡಿಸಿದವರು M N.ಸುಂದರ್ ರಾಜ್. ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಬಟ್ಟಲೊಳಿ.